ಕಾಂಗ್ರೆಸ್ ಕ್ರಾಂತಿ ಬಿಡಿ, ನೀವು ಅಧಿವೇಶನಕ್ಕೆ ಸಜ್ಜಾಗಿ ಬಿಜೆಪಿ ಹಿರಿಯ ನಾಯಕರಿಗೆ ಹೈಕಮಾಂಡ್ ಸೂಚನೆ ಕೊಡ್ತಾ ಇದೆ. ಪದೇ ಪದೇ ಕಾಂಗ್ರೆಸ್ ಕ್ರಾಂತಿ ಬಗ್ಗೆ ಬಿಜೆಪಿಗರು ಮಾತನಾಡ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕ್ರಾಂತಿ ಬಿಟ್ಬಿಟ್ಟು ನೀವು ಅಧಿವೇಶನಕ್ಕೆ ಸಜ್ಜಾಗಿ ಬಿಜೆಪಿ ಹಿರಿಯ ನಾಯಕರಿಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಪದೇ ಪದೇ ಕಾಂಗ್ರೆಸ್ ಕ್ರಾಂತಿ ಬಗ್ಗೆ ಬಿಜೆಪಿಗರು ಮಾತಾಡ್ತಿದ್ದಾರೆ. ಸದ್ಯಕ್ಕೆ ಯಾವುದೇ ಮಾತಾಡೋದು ಬೇಡ, ಕ್ರಾಂತಿ ಇಲ್ಲ ಅಂತ ಕಾಂಗ್ರೆಸ್ನಿಂದನೇ ಸುಲಲಿತ ಆಡಳಿತ. ಕಾಂಗ್ರೆಸ್ ಕ್ರಾಂತಿ ಬಗ್ಗೆ ಮಾತಾಡಿದ ಬಿಜೆಪಿಗೆ ಒಂದ್ ರೀತಿಯಾಗಿ ಮುಜುಗರ ಇದೀಗ. ಕಾರಣ ಏನು ಅಂತಂದ್ರೆ ಇದೀಗ ಅವರ ಹೈಕಮಾಂಡ್ನಿಂದಲೇ ಒಂದು ಸೂಚನೆ ಬಂದುಬಿಟ್ಟಿದೆ. ಕಾಂಗ್ರೆಸ್ ಕ್ರಾಂತಿ ಬಿಡಿ, ನೀವು ಮೊದಲನೇದಾಗಿ ಮುಂಬರುವಂತಹ ಅಧಿವೇಶನಕ್ಕೆ ನೀವು ಸಜ್ಜಾಗಿ ಬಿಜೆಪಿ ಹಿರಿಯ ನಾಯಕರಿಗೆ ಹೈಕಮಾಂಡ್ ಒಂದು ಕಡೆ ಸೂಚನೆ ಕೊಟ್ಟಿದೆ ಅಂತೆ. ಕಾರಣ ಏನು ಅಂತಂದ್ರೆ ಬಿಜೆಪಿ ನಾಯಕರು ಎಲ್ಲರೂ ಕೂಡ ಒಂದ್ ರೀತಿಯಾಗಿ ಅದು ವಿಜಯೇಂದ್ರ ಇರ್ಬೋದು ಅಥವಾ ಆರ್ ಅಶೋಕೆ ಇರ್ಬೋದು ಅಥವಾ ಅಶ್ವಥ್ ನಾರಾಯಣ ಇರ್ಬೋದು, ಎಲ್ಲರೂ ಕೂಡ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟೀಕೆ ಮಾಡೋದು ಅಥವಾ ಹೇಳಿಕೆಗಳನ್ನ ಕೊಡೋದು ಇಂಥ ಕೆಲಸಗಳು ಆಗ್ತಾ ಇರುತ್ತೆ. ಅದರಲ್ಲೂ ಕೂಡ ನೋಡಿ, ನವೆಂಬರ್ ಕ್ರಾಂತಿ ಇರ್ಲಿ ಅಥವಾ ಯಾವುದೇ ಕ್ರಾಂತಿ ಇರ್ಲಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಅದೇನೇ ಇರ್ಲಿ ಈಗ ಮುಜುಗರ ಅನುಭವಿಸ್ತಾ ಇದೆ, ಒಂದ್ ರೀತಿಯಾಗಿ ಸೋಲಿನ ಸರ್ದಾರ ಆಗ್ಬಿಟ್ಟಿದೆ ಕಾಂಗ್ರೆಸ್. ಹಾಗಾಗಿ ಈ ಒಂದು ವಿಚಾರದಲ್ಲಿ ಒಂದಷ್ಟು ಟೀಕೆ ಮಾಡೋದು ಈ ರೀತಿಯಾದಂತಹ ಕೆಲಸಗಳು ನಡೀತಾ ಇದೆ. ಬಿಜೆಪಿ ನಾಯಕರು ಇದೇ ಮಾಡ್ತಿದ್ದಾರೆ, ಇತ್ತೀಚೆಗೆ ಇದೇ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಅದು ಸಿ ಟಿ ರವಿನೇ ಇರ್ಬೋದು ಅಥವಾ ಆರ್ ಅಶೋಕೆ ಇರ್ಬೋದು, ವಿಜಯೇಂದ್ರ ಅವರೇ ಇರ್ಬೋದು. ಹಾಗಾಗಿ ಇದೀಗ ಬಿಜೆಪಿ ಹೈಕಮಾಂಡ್ ನಿಂದ ಇದೀಗ ಬಿಜೆಪಿ ನಾಯಕರಿಗೆ ಒಂದು ಸೂಚನೆ ಬಂದಿದೆ ಅಂತೆ. ಸದ್ಯಕ್ಕೆ ನೀವು ಕ್ರಾಂತಿ ಬಗ್ಗೆ ಬಿಟ್ಟು ಇಲ್ಲಿ ಅಧಿವೇಶನ ಮುಂಬರುವಂತ ದಿನಗಳಲ್ಲಿ ಅಧಿವೇಶನ ಆರಂಭ ಆಗುತ್ತೆ, ಆ ಅಧಿವೇಶನಕ್ಕೆ ನೀವು ತಯಾರಿಗಳನ್ನ ಮಾಡಿಕೊಂಡು ಸಜ್ಜಾಗೋದು ಬಿಟ್ಟು ಸುಮ್ಮನೆ ಕ್ರಾಂತಿ ಗಿಂತಿ ಅಂತ ಯಾಕೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ಈ ಅಧಿವೇಶನಕ್ಕೆ ಸಜ್ಜಾಗಿ ಅಂತ ಹೇಳಿ ಇದೀಗ ಒಂದು ಕಡೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಬಿಜೆಪಿಗರಿಗೆ ಹೈಕಮಾಂಡ್ ಕಟ್ಟಪ್ಪಣೆ ಏನು ಹಾಗಾದ್ರೆ, ಚಳಿಗಾಲದ ಅಧಿವೇಶನಕ್ಕೆ ಸರ್ಕಾರವನ್ನ ಕಟ್ಟಿ ಹಾಕಲು ಸಜ್ಜಾಗಿ ಅಂತ ಇದೀಗ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸಮನ್ವಯತೆ ಕೊರತೆ ಇಲ್ಲದೆ ಒಗ್ಗಟ್ಟಿನಿಂದ ಎಲ್ಲ ಭಾಗಿಯಾಗಿ ಸರ್ಕಾರದ ವೈಫಲ್ಯ ಬಗ್ಗೆ ದಾಖಲೆ ಸಮೇತ ಸದನದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಕ್ರಾಂತಿ ಚರ್ಚೆ ಬಿಟ್ಟು ಸರ್ಕಾರದ ಅಭಿವೃದ್ಧಿ ಬಗ್ಗೆ ನೋಡಿ, ಕಾಂಗ್ರೆಸ್ ಕ್ರಾಂತಿ ಚರ್ಚೆ ಬಿಟ್ಟು ಸರ್ಕಾರದ ಅಭಿವೃದ್ಧಿ ಬಗ್ಗೆ ನೀವು ಮೊದಲನೇದಾಗಿ ಯೋಚನೆ ಮಾಡಬೇಕಾಗತ್ತೆ. ಅಭಿವೃದ್ಧಿಯ ಬಗ್ಗೆ ಪ್ರಶ್ನೆ ಮಾಡಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದೀರಾ. ಹಾಗಾಗಿ ಮೊದಲನೇದಾಗಿ ಇಲ್ಲಿ ಅಭಿವೃದ್ಧಿಯ ಕೆಲಸಗಳು ಏನ್ ಮಾಡಬೇಕು ಏನ್ ಬೇಡ ಅದನ್ನ ನೀವು ಚರ್ಚೆ ಮಾಡಿ. ಅದನ್ನ ಬಿಟ್ಟು ಇನ್ನೇನು ಮುಂದಿನ ದಿನಗಳಲ್ಲಿ ಚಳಿಗಾಲದ ಅಧಿವೇಶನ ಬರ್ತಾ ಇದೆ, ಚಳಿಗಾಲದ ಅಧಿವೇಶನಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಳ್ಳಿ ಸಜ್ಜಾಗಿ. ಅದನ್ನ ಬಿಟ್ಬಿಟ್ಟು ಕ್ರಾಂತಿ ಗಿಂತಿ ಅಂತ ಹೇಳಿ ಯಾಕೆ ಸುಮ್ಮನೆ ಈ ಚರ್ಚೆಗಳು ಬೇಡ. ಸಮನ್ವಯತೆ ಕೊರತೆ ಇಲ್ಲದೆ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ ಕೆಲಸ ಮಾಡಬೇಕಾಗತ್ತೆ. ಸರ್ಕಾರದ ವೈಫಲ್ಯ ಬಗ್ಗೆ ದಾಖಲೆ ಸಮೇತ ಸದನದಲ್ಲಿ ಚರ್ಚೆ ಮಾಡೋಣ. ಕಾಂಗ್ರೆಸ್ ಕ್ರಾಂತಿ ಬಗ್ಗೆ ಬಿಟ್ಟು ಸರ್ಕಾರದ ಅಭಿವೃದ್ಧಿ ಬಗ್ಗೆ ಗಮನ ಕೊಡಿ ಮೊದಲನೇದಾಗಿ. ಅಥವಾ ಬಿಜೆಪಿ ಕಾರ್ಯಕರ್ತರೇನಿದಾರಲ್ವಾ, ಅವರ ಕಾರ್ಯಕರ್ತರು ಏನೆಲ್ಲ ಮಾಡ್ತಿದ್ದಾರೆ, ಏನ್ ಮಾಡ್ತಿಲ್ಲ, ಯಾವ ರೀತಿಯಂತ ಯಾವ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ನೀವು ಮಾಡ್ತಾ ಇದ್ದೀರಾ, ಅಥವಾ ನಮ್ಮ ಬಿಜೆಪಿ ಪಕ್ಷಕ್ಕೋಸ್ಕರ ಏನ್ ಒಳಿತು ಮಾಡ್ತಾ ಇದ್ದೀರಾ, ಇದೆಲ್ಲವೂ ಕೂಡ ಮೊದಲನೇದಾಗಿ ಗಮನ ಕೊಡಿ. ಅದನ್ನ ಬಿಟ್ಟು ಕಾಂಗ್ರೆಸ್ನಲ್ಲಿ ಏನ್ ನಡೀತಾ ಇದೆ, ಯಾವ ಕ್ರಾಂತಿ ಆಗತ್ತೆ ಭ್ರಾಂತಿ ಆಗತ್ತೆ, ಅದನ್ನ ಬಿಟ್ಟು ಮೊದಲನೇದಾಗಿ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ಅಭಿವೃದ್ಧಿಗೋಸ್ಕರ ಅಥವಾ ಮುಂಬರುವಂತಹ ಅಧಿವೇಶನ, ಚಳಿಗಾಲದ ಅಧಿವೇಶನ ಇನ್ನೇನು ಆರಂಭ ಆಗುತ್ತೆ. ಹಾಗಾಗಿ ಈ ಒಂದು ಅಧಿವೇಶನಕ್ಕೋಸ್ಕರ ನೀವು ಯಾವ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದೀರಾ, ಮೊದಲನೇದಾಗಿ ಆ ತಯಾರಿಗಳನ್ನ ಮಾಡ್ಕೊಳ್ಳಿ, ಸಜ್ಜಾಗಿ ರೆಡಿಯಾಗಿರಿ ಅಂತ ಹೇಳಿ ಇದೀಗ ಹೈಕಮಾಂಡ್ ನಾಯಕರಿಂದ ಬಿಜೆಪಿಯವರಿಗೂ ಕೂಡ ಒಂದು ರೀತಿಯಾಗಿ ಸೂಚನೆ ಸಿಕ್ಕಿರುವಂತದ್ದು. ಅದರಲ್ಲೂ ಬಹು ವಿಶೇಷವಾಗಿ ಯಾರಿಗೆ, ಆರ್ ಅಶೋಕ್ ಇರ್ಬೋದು ಅಥವಾ ಬಿ ವೈ ವಿಜಯೇಂದ್ರ ಅವರೇ ಇರ್ಬೋದು ಅಥವಾ ಸಿ ಟಿ ರವಿ ಇರ್ಬೋದು, ಇವರೇ ಅತಿ ಹೆಚ್ಚಾಗಿ ಇಂಥ ಹೇಳಿಕೆಗಳನ್ನ ಕೊಡೋದು. ಹಾಗಾಗಿ ಹಿರಿಯ ನಾಯಕರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದು ಬಿಜೆಪಿ ಹೈಕಮಾಂಡ್ನಿಂದ ಒಂದು ಅಲರ್ಟ್ ಮೆಸೇಜ್ ಬಂದಿದೆ. ಬೇಡ, ಇದೆಲ್ಲವೂ ಬಿಟ್ಟು ಮೊದಲನೇದಾಗಿ ನಮ್ಮ ಪಕ್ಷಕ್ಕೋಸ್ಕರ ಏನ್ ಮಾಡಬಹುದು ಏನ್ ಮಾಡಬಾರದು ಅನ್ನುವಂತ ವಿಚಾರ ಕಡೆ ನೀವು ಮೊದಲನೇದಾಗಿ ಗಮನ ಕೊಡಿ ಅಂತ ಹೇಳಿ ಇದೀಗ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ.